ರಸಗುಲ್ಲ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ. ಆದರೆ ಮಾಡುವಂಥ ಮೆಥಡ್ನಲ್ಲಿ ಸ್ವಲ್ಪ ಆಚೆ ಈಚೆ ಆದರೂ ಕೂಡ ತುಂಬ ಸ್ಪಾಂಜಿಯಾಗಿ ಬರೋದಿಲ್ಲ, ಹಾಗೆ ಗಟ್ಟಿಯಾಗಿ ಹಿಟ್ಟಿಟ್ಟು ರೀತಿ ಬಂದ್ಬಿಡುತ್ತೆ. ಇದನ್ನು ಯಾವ ರೀತಿಯಾಗಿ ಸ್ಪಾಂಜಿಯಾಗಿ ಬೇಕರಿನಲ್ಲಿ ಸಿಗುವಂಥ ರಸಗುಲ್ಲವನ್ನು ಮನೆಯಲ್ಲೇ ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಇದನ್ನು ಮಾಡಲಿಕ್ಕೆ ಮೊದಲಿಗೆ ಬೇಕಾಗಿರುವಂಥದ್ದು, ನಾನಿಲ್ಲಿ 1 ಲೀಟರ್ನಷ್ಟು ಹಾಲನ್ನು ತಗೊಂಡಿದ್ದೀನಿ. ನಾರ್ಮಲ್ ಆಗಿ ಸಿಗ್ತಕ್ಕಂಥ ಪ್ಯಾಕೆಟ್ ಹಾಲನ್ನೇ ತಗೊಳ್ಳಿ, ಕೆನೆ ಭರಿತ ಹಾಲನ್ನು ತಗೊಳ್ಳಿ, ಹಾಗೆ ಗಟ್ಟಿ ಇರ್ತಕ್ಕಂಥ ಹಾಲನ್ನು ತಗೊಂಡ್ರೆ ಸಾಕು. ಇದನ್ನು ಒಂದು ಕುದಿಯಷ್ಟು ಕುದಿಸ್ಕೊಂಡ್ರೆ ಸಾಕು. ಇವಾಗ ಒಂದು ಕುದಿ ಕುದಿದ ನಂತರ ಇದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಗರನ್ನು ಸೇರಿಸ್ಕೊಳ್ಳಿ. ವೆನಿಗರ್ ಇಲ್ಲ ಅಥವಾ ವೆನಿಗರ್ ಬೇಡ ಅಂತ ಅನ್ಸಿದ್ರೆ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಂಡು ಮಾಡ್ಕೊಳ್ಬೋದು. ಇವಾಗ ಇದನ್ನ ನೀಟಾಗಿ ಕುದಿಸ್ಕೊಳ್ಬೇಕಾಗತ್ತೆ. ವೆನಿಗರನ್ನ ಹಾಕಿದ ನಂತರ ಇವಾಗ ಬೇರ್ಪಡ್ಬೇಕಾಗತ್ತೆ ನೀರು ಹಾಗೆ ಕೆನೆಯ ಅಂಶ ಈ ರೀತಿ ಬೇರ್ಪಟ್ಟಾಗ ಕರೆಕ್ಟಾಗಿ ಬಂದಿದೆ ಅಂತಾನೆ ಅರ್ಥ. ಇದನ್ನ ಇವಾಗ ಸೋದಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಜಾಲರಿಗೆ ಒಂದು ಕಾಟನ್ ಬಟ್ಟೆಯನ್ನ ಹಾಕೊಂಡು ಇದನ್ನ ನೀಟಾಗಿ ಸೋದಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ನೀರೇ ಬೇರೆ ಹಾಗೆ ಕೆನೆ ಅಂಶನೇ ಬೇರೆಯನ್ನಾಗಿ ಮಾಡ್ಕೊಂಡು ಇವಾಗ ಇದಕ್ಕೆ ತಣ್ಣೀರನ್ನ ಸೇರಿಸ್ಕೊಳ್ಳೋಣ. ನಾರ್ಮಲ್ ಆಗಿ ಕೋಲ್ಡ್ ವಾಟರನ್ನ ಸೇರಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ವಾರ್ಮ್ ವಾಟರನ್ನೇ ಸೇರಿಸ್ಕೊಂಡ್ರೆ ಸಾಕು. ಈ ರೀತಿ ನೀರನ್ನ ಸೇರಿಸ್ಕೊಂಡಿದ್ರೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಹಾಗೆ ಹಾಕಿರ್ತಕ್ಕಂಥ ವೆನಿಗರ್ನಲ್ಲಿ ಹುಳಿ ಅಂಶ ಇರುತ್ತೆ, ಅದು ಕೂಡ ಕಂಪ್ಲೀಟ್ ಆಗಿ ಹೋಗುತ್ತೆ. ತುಂಬಾನೇ ಅದ್ಭುತವಾದ ರುಚಿ ಅಂತ ಅನ್ಸುತ್ತೆ. ಇವಾಗ ಇದನ್ನ 1 ಗಂಟೆಗಳ ಕಾಲ ಈ ರೀತಿಯಾಗಿ ಬಟ್ಟೆಯನ್ನ ಸುತ್ತಿ ಇಟ್ಬಿಡ್ಬೇಕಾಗತ್ತೆ. ನೋಡಿ, ಒಂದು ಗಂಟೆಗಳ ಕಾಲ ಆದ ನಂತರ ಈ ರೀತಿ ನೀರಿನ ಅಂಶ ಇರ್ತಕ್ಕಂಥದ್ದು ಕೂಡ ಬೇರ್ಪಟ್ಟಿರುತ್ತೆ. ಇವಾಗ ಇದು ರೆಡಿ ಆಗಿದೆ ಅಂತಾನೆ ಅರ್ಥ. ಇದನ್ನ ಇವಾಗ ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಈಸಿಯಾಗಿ ಆಗುತ್ತೆ ಅನ್ನೋದಾದ್ರೆ ಕೈಯಿಂದ ಇದನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡು ಸಾಫ್ಟ್ ಆಗಿ ಮಾಡ್ಕೊಳ್ಬೋದು. ಇಲ್ಲ ಅಂತಂದ್ರೆ ನಾನ್ ತೋರಿಸಿರುವಂತ ಮೆಥಡ್ ಅನ್ನ ಫಾಲೋ ಮಾಡಿ ಈಸಿಯಾಗಿ ಆಗೋಗ್ಬಿಡುತ್ತೆ. ಈ ರೀತಿ ಒಂದು ಮಿಕ್ಸಿ ಜಾರನ್ನು ತಗೊಂಡು ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಬ್ಲೆಂಡ್ ಅನ್ನ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ಹಾಗೆ ಸಾಫ್ಟ್ ಆಗಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸಾಫ್ಟ್ ಆಗಿ ಆಗುತ್ತೆ. ಉಂಡೆ ಕಟ್ಲಿಕ್ಕೂ ಕೂಡ ತುಂಬಾ ಈಸಿ ಅಂತ ಅನ್ಸುತ್ತೆ. ನೋಡಿ, ನಿಮ್ಗೆ ತೋರಿಸ್ತೀನಿ. ಇವಾಗ ಎಲ್ಲವನ್ನು ಕೂಡ ಇದೇ ರೀತಿಯಾಗಿ ಬ್ಲೆಂಡ್ ಅನ್ನ ಮಾಡ್ಕೊಂಡು ಒಂದು ಪ್ಲೇಟಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜ್ನಲ್ಲಿ ಇದನ್ನ ರೌಂಡ್ ಆಗಿ ಶೇಪ್ ಅನ್ನ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡದಾಗಿ ಸೈಜನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ರೆ ಪುಟ್ ಪುಟ್ಟದಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಎಲ್ಲವನ್ನು ಕೂಡ ಈ ರೀತಿ ಉಂಡೆಯನ್ನ ಕಟ್ಟಿ ಇಟ್ಕೊಳ್ಬೇಕಾಗತ್ತೆ. ಇದು ಇವಾಗ ರೆಡಿಯಾಗಿದೆ. ನಾವಿಲ್ಲಿ ಸಕ್ಕರೆಯ ಪಾಕವನ್ನ ಅಂದ್ರೆ ಸಕ್ಕರೆಯನ್ನ ಕರಗಿಸ್ಕೊಳ್ಬೇಕಾಗತ್ತೆ. ಪಾಕವನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ 1 ಕಪ್ಪಿನಷ್ಟು ಸಕ್ಕರೆಯನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಅದೇ ಕಪ್ಪಿನ ಮೆಜರ್ಮೆಂಟ್ ನಲ್ಲಿ 2 ಕಪ್ಪಿನಷ್ಟು ನೀರನ್ನ ಸೇರಿಸ್ಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ. ಇದನ್ನ ಒಂದೆಳೆ ಪಾಕ ಅಥವಾ ಗಟ್ಟಿ ಪಾಕವನ್ನ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಇದು ಕರಗಿಸ್ಕೊಂಡ್ರೆ ನೀರಿನಲ್ಲಿ ಸಕ್ಕರೆಯನ್ನ ಸಾಕಾಗೋಗ್ಬಿಡುತ್ತೆ. ನೋಡಿ, ಇವಾಗ ನೀಟಾಗಿ ಸಕ್ಕರೆ ಹಾಗೆ ನೀರನ್ನ ಹಾಕಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಈ ರೀತಿ ನೀರು ಕುದಿಯಷ್ಟು ಹೈ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಇವಾಗ ಉಂಡೆಗಳನ್ನ ಸೇರಿಸಿದ ನಂತರ ಫ್ಲೇಮನ್ನ ಕಡಿಮೆಯನ್ನಾಗಿ ಇಟ್ಕೊಂಡು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಎಲ್ಲ ಉಂಡೆಗಳನ್ನು ಅಷ್ಟೇನೆ ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಉಂಡೆಗಳನ್ನ ಸೇರಿಸ್ಕೊಂಡಿದ ನಂತರ ಲಿಡ್ಡನ್ನ ಕ್ಲೋಸ್ ಮಾಡಿ 10 ನಿಮಿಷಗಳ ಕಾಲ ಕಡಿಮೆ ಫ್ಲೇಮನ್ನು ಇಟ್ಕೊಂಡು ಬೇಯಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದ್ರೆ ನೋಡಿ, ಎಷ್ಟು ದಪ್ಪದಾಗಿ ಡಬಲ್ ಆಗಿ ಆಗಿದೆ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಬಂದ್ರೆ ಕರೆಕ್ಟಾಗಿ ಬಂದಿದೆ ಅಂತಾನೆ ಅರ್ಥ. ನೋಡಿ ಯಾವ ರೀತಿಯಾಗಿ ಊದಿದೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ರೆಡಿ ಆಗಿದೆ. ಇದನ್ನ ಇವಾಗ ಒಂದು ಬೌಲಿಗೆ ಸೇರಿಸ್ಕೊಳ್ಬೇಕಾಗತ್ತೆ. ಎಲ್ಲವನ್ನು ಕೂಡ ಒಂದು ಬೌಲಿಗೆ ಸೇರಿಸ್ಕೊಂಡಿದ ನಂತರ ಇದನ್ನ ಏನಿಲ್ಲ ಅಂತಂದ್ರೂ ಫ್ರಿಡ್ಜ್ನಲ್ಲಿ ಒಂದು 5 ಗಂಟೆಗಳ ಕಾಲ ಇಟ್ಕೊಳ್ಳಿ. ತುಂಬಾ ಸಾಫ್ಟ್ ಆಗಿ ಸ್ಪಾಂಜಿಯಾಗಿ ಬರುತ್ತೆ. ಇದೊಂದು ಟಿಪ್ಪನ್ನ ಫಾಲೋ ಮಾಡಿ. ಇದು ಹೊರಗಡೆ ಇಟ್ಟರೆ ಅಷ್ಟೊಂದು ಸ್ಪಾಂಜಿಯಾಗಿ ಬರೋದಿಲ್ಲ. ನೋಡಿ, ನಿಮ್ಗೆ ಬೇಕಿದ್ರೆ ಕೇಸರಿಯ ದಳವನ್ನ ಸೇರಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಏಲಕ್ಕಿಯ ಪುಡಿಯನ್ನ ಸೇರಿಸ್ಕೊಳ್ತಾ ಇಲ್ಲ. ಇದನ್ನ ಬರೀ ಒಂದೇ ಒಂದು ಏಲಕ್ಕಿಯನ್ನ ಈ ರೀತಿ ಸಕ್ಕರೆಯ ನೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ, ಸಾಕು. ಈ ರೀತಿಯಾಗಿ ಸೇರಿಸ್ಕೊಂಡ್ರೆ ಇದನ್ನ ಇವಾಗ ಒಂದು 5 ಗಂಟೆಗಳ ಕಾಲ ಆದ್ಮೇಲೆ ನಾನಿಲ್ಲಿ ಫ್ರಿಡ್ಜ್ನಿಂದ ತೆಗ್ದಿದ್ದೀನಿ. ಇದನ್ನ ಗಮನದಲ್ಲಿಟ್ಕೊಳ್ಳಿ, ಈ ಟಿಪ್ಪನ್ನ ಫಾಲೋ ಮಾಡೇ ಮಾಡಿ. ನಿಮ್ಗೆ ಟೈಮ್ ಇದೆ ಅಂತ ಅನ್ನೋದಾದ್ರೆ ಇದನ್ನ ಓವರ್ ನೈಟ್ ಕೂಡ ಫ್ರಿಡ್ಜ್ನಲ್ಲಿ ಇಟ್ಕೊಳ್ಬೋದು. ಈ ಒಂದು ಟಿಪ್ಪನ್ನ ಫಾಲೋ ಮಾಡಿ, ಖಂಡಿತ ಸ್ಪಾಂಜ್ ಆಗಿರ್ತಕ್ಕಂಥ ರಸಗುಲ್ಲ ನಿಮ್ಮ ಮನೆಗಳಲ್ಲೂ ಕೂಡ ರೆಡಿ ಆಗ್ಬಿಡುತ್ತೆ. ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ತುಂಬಾನೇ ಅದ್ಭುತವಾದ ರುಚಿಯನ್ನ ಕೊಡುವಂತ ಈ ಒಂದು rasmalai recipe ಯನ್ನ ತುಂಬಾ ಈಸಿಯಾಗಿ ಯಾರು ಬೇಕಾದ್ರೂ ಕೂಡ ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಳ್ಬೋದು. ಕಡಿಮೆ ಖರ್ಚು ಅಂದ್ರೆ ಎಷ್ಟು ಅಂತ ಹೇಳಿದ್ರೆ ಬರೀ ಕೇವಲ 50 ರೂಪಾಯಿಯನ್ನ ಬಳಕೆಯನ್ನ ಮಾಡಿಕೊಂಡು ಈ ಒಂದು ರುಚಿಕರವಾದ ರಸಮಲೈಯನ್ನ ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಈ ಒಂದು rasmalai recipe ಯನ್ನ ಬೇಕರಿನಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಬರುತ್ತೆ. ಇದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಶುರು ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 1 ಲೀಟರ್ನಷ್ಟು ಹಾಲನ್ನ ತಗೊಂಡಿದ್ದೀನಿ. ನಾರ್ಮಲ್ ಆಗಿ ಸ್ವಲ್ಪ ಗಟ್ಟಿ ಇರ್ತಕ್ಕಂಥ ಹಾಗೆ ಕೆನೆ ಭರಿತ ಹಾಲನ್ನ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇದನ್ನ ಇವಾಗ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಫ್ಲೇಮನ್ನ ಹೈ ಫ್ಲೇಮನ್ನೇ ಇಟ್ಕೊಂಡು ಕುದಿಸ್ಕೊಳ್ಳಿ, ಲೋ ಫ್ಲೇಮನ್ನು ಇಡುವಂಥ ಅವಶ್ಯಕತೆ ಇಲ್ಲ. ಒಂದು ಕುದಿ ಬಂದ್ರೆ ಸಾಕಾಗುತ್ತೆ. ಇವಾಗ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಗರನ್ನ ಸೇರಿಸ್ಕೊಂಡು ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ್ಲೇ ಸ್ಟವ್ ಅನ್ನ ಆಫ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಇದು ಚೆನ್ನಾಗಿ ಈ ರೀತಿಯಾಗಿ ಬಿಡ್ತಾ ಬರ್ಬೇಕಾಗತ್ತೆ. ಈ ರೀತಿ ಕೆನೆಯನ್ನ ಕಟ್ಟಬೇಕು. ಆ ರೀತಿಯಾಗಿ ನಾವು ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ತಾ ಬರ್ಬೇಕಾಗತ್ತೆ. ಈ ಟೈಮ್ನಲ್ಲಿ ಫ್ಲೇಮನ್ನ ಕಡಿಮೆಯನ್ನಾಗಿ ಇಟ್ಕೊಳ್ಳಿ. ನಿಮ್ಗೆ ವೆನಿಗರ್ ಇಲ್ಲ ಅಂತ ಹೇಳಿದ್ರೆ ನಿಂಬೆಹಣ್ಣಿನ ರಸವನ್ನು ಕೂಡ ಸೇರಿಸ್ಕೊಳ್ಬೋದು. 1 ಅಥವಾ 2 ನಿಂಬೆಹಣ್ಣಿನ ರಸವನ್ನ ಸೇರಿಸ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ಹಾಲು ಬೇರೆ ಆಗ್ಬೇಕಾಗತ್ತೆ. ನೋಡಿ, ನೀರ್ ರೀತಿಯಾಗಿ ಬಂದ್ರೆ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ, ಎಷ್ಟೊಂದು ಗಟ್ಟಿಯಾಗಿರ್ತಕ್ಕಂಥ ಈ ಒಂದು ಕೆನೆ ಬಂದಿದೆ ಅಂತ ಹೇಳಿ ಎಷ್ಟೊಂದು ಈಸಿಯಾಗಿ ಮಾಡ್ಕೊಳ್ಬೋದು ಅಂತಂದ್ರೆ ಯಾರು ಬೇಕಾದ್ರೂ ಕೂಡ ತುಂಬಾ ಈಸಿಯಾಗಿ ಈ ಒಂದು ರಸಮಲೈಯನ್ನ ಮಾಡ್ಕೊಳ್ಬೋದು. ನೋಡಿ, ಇವಾಗ ಇದನ್ನ ಇವಾಗ ಒಂದು ಕಡೆ ಈ ರೀತಿ ನೀಟಾಗಿ ಬಟ್ಟೆಯನ್ನ ಈ ರೀತಿ ಸುತ್ತಿ ಇಟ್ಕೊಳ್ಬೇಕಾಗತ್ತೆ. ಇದನ್ನು ಬಟ್ಟೆನಲ್ಲೇ ಸೋಸ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ. ಡೈರೆಕ್ಟಾಗಿ ಜಾಲರಿಯನ್ನು ಸೇರಿಸ್ಕೊಳ್ಳೋದ್ರಿಂದ ಕೆನೆ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಇದಕ್ಕೆ ಇವಾಗ ಮೇಲೆ ತಣ್ಣೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಇರ್ತಕ್ಕಂಥ ವಾಮ್ ವಾಟರನ್ನೇ ಸೇರಿಸ್ಕೊಳ್ಳಿ. ನಾವಿಲ್ಲಿ ಹಾಕಿರ್ತಕ್ಕಂಥ ವೆನಿಗರ್ ಅಂಶ, ಹುಳಿ ಅಂಶ ಹೋಗ್ಲಿ ಅನ್ನೋ ಕಾರಣದಿಂದಾಗಿ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ 1 ಗಂಟೆಗಳ ಕಾಲ ಇದನ್ನು ಎತ್ತಿಟ್ಕೊಂಡ್ರೆ ಕಂಪ್ಲೀಟಾಗಿ ನೀರೆಲ್ಲ ಡ್ರೈ ಆಗಿದೆ. ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತೇಳಿ. 1 ಲೀಟರ್ನಲ್ಲಿ ಒಂದು ಏನಿಲ್ಲ ಅಂತಂದ್ರೂ 8ರಿಂದ 10 rasmalai ಪೀಸಸ್ಗಳು ಬರುತ್ತೆ. ನಾನು ತೋರಿಸಿರುವಂಥ ಕ್ವಾಂಟಿಟಿಯಲ್ಲಿ ನಾನಿಲ್ಲಿ ಸ್ವಲ್ಪ ದಪ್ಪದಾಗಿ ಮಾಡ್ಕೊಂಡಿದ್ದೀನಿ, ಹಾಗಾಗಿ 8ರಿಂದ 10 ಬರುತ್ತೆ. ನೋಡಿ ಈ ರೀತಿ ಅಂಗೈನಲ್ಲಿ ಈ ರೀತಿ ನೀಟಾಗಿ ಈ ರೀತಿ ಸ್ಮ್ಯಾಶ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗತ್ತೆ. ಇದು ಸಾಫ್ಟಾಗಿ ಆಗಬೇಕು, ಈ ರೀತಿಯಾಗಿ ತುಂಬಾ ಸಾಫ್ಟಾಗಿ ಆಗಬೇಕು. ನಿಮಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸಿದ್ರೆ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ಇದನ್ನು ಒಂದು 2ರಿಂದ 3 ರೌಂಡ್ ಉಲ್ಟಾ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಸಾಫ್ಟಾಗಿ ಆಗುತ್ತೆ. ನೋಡಿ ಇವಾಗ ಇದನ್ನು ಯಾವ ರೀತಿಯಾಗಿ ಅಂತಂದರೆ ರೌಂಡಾಗಿ ಈ ರೀತಿ ಮಾಡಿಕೊಂಡು ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ನಾರ್ಮಲಾಗಿ ಪುಟ್ ಪುಟ್ಟದಾಗಿ ಇಡ್ಲಿ ಬರುತ್ತಲ್ಲ, ಆ ಶೇಪಿನಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡ ಸೈಜಿನಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಚಿಕ್ಕ ಚಿಕ್ಕ ಸೈಜಿನಲ್ಲೂ ಕೂಡ ಮಾಡ್ಕೊಳ್ಬೋದು. ನಾನು ತೋರಿಸಿರುವಂಥ ಕ್ವಾಂಟಿಟಿಯಲ್ಲಿ ನಾನು 8ರಿಂದ 9 ಪೀಸ್ನಷ್ಟು ಆಗಿದೆ. ನೀವು ಇನ್ನೂ ಪುಟ್ ಪುಟ್ಟದಾಗಿ ಮಾಡಿಕೊಂಡ್ರೆ ಇನ್ನೂ ಕ್ವಾಂಟಿಟಿ ಜಾಸ್ತಿಯನ್ನಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ ಯಾವ ರೀತಿಯಾಗಿದೆ, ಪುಟ್ಟದಾಗಿ ಇರ್ತಕ್ಕಂಥ ಇಡ್ಲಿ ಆಕಾರಕ್ಕೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನಿಲ್ಲಿ ಇವಾಗ ಇದನ್ನು ಚೆನ್ನಾಗಿ ಸಕ್ಕರೆ ನೀರಿನಲ್ಲಿ ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ 1 ಕಪ್ಪಿನಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಸರಿಸುಮಾರು 1/4 ಕೆಜಿಯಷ್ಟು ಸಕ್ಕರೆಯನ್ನು ತಗೊಂಡ್ರೆ ಸಾಕಾಗುತ್ತೆ. ಅದೇ ಕಪ್ಪಿನ ಮೆಜರ್ಮೆಂಟ್ನಲ್ಲಿ 2 ಕಪ್ಪಿನಷ್ಟು ನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ತಾ ಬರಬೇಕಾಗತ್ತೆ. ಇದನ್ನು ಯಾವುದೇ ಕಾರಣಕ್ಕೂ ಪಾಕವನ್ನಾಗಿ ಮಾಡುವಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಇದು ಸಕ್ಕರೆ ನೀರಿನಲ್ಲಿ ಕರಗಿದ್ರೆ ಸಾಕಾಗುತ್ತೆ. ನೋಡಿ ಇವಾಗ ಬಾಯ್ಲ್ ಬಂದರೆ ಸಾಕು. ಇದನ್ನು ತುಂಬ ಹೊತ್ತು ಪಾಕವನ್ನು ಬರುವಷ್ಟು ಬೇಯಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೋಡಿ ಇವಾಗ ಬಾಯ್ಲ್ ಆಗ್ತಿದೆ ಸಕ್ಕರೆ ನೀರು. ಇದಕ್ಕೆ ಇವಾಗ ನಾವಿಲ್ಲಿ ಮಾಡಿರ್ತಕ್ಕಂಥ ರಸಮಲೈಯನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಇವಾಗ ಇದನ್ನ ಏನಿಲ್ಲ ಅಂದ್ರೂ ಒಂದು 10 ನಿಮಿಷಗಳ ಕಾಲ ಕಡಿಮೆ ಫ್ಲೇಮನ್ನು ಇಟ್ಕೊಂಡು ಬೇಯಿಸ್ಕೊಳ್ಳಿಕ್ಕೆ ಇಟ್ಕೊಳ್ಳೋಣ. ಇವಾಗ ಇದು ಬೇಯೋಷ್ಟರಲ್ಲಿ ನಾವಿಲ್ಲಿ ಇದನ್ನ ನಾವು ರಸಮಲೈಗೆ ಮಿಲ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಆ ಮಿಲ್ಕಿಗೆ ನಾನಿಲ್ಲಿ 3/4 ಲೀಟರ್ನಷ್ಟು ಹಾಲನ್ನು ತೆಗೆದುಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೂ ಮಾಡ್ಕೊಳ್ಬೋದು, ಬೇಡ ಅಂತಂದರೆ ಕಡಿಮೆ ಕ್ವಾಂಟಿಟಿಯಲ್ಲೂ ಈ ಒಂದು ಹಾಲನ್ನು ಮಾಡ್ಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಾಲು ಭಾಗದಷ್ಟು ಇದು ಕಡಿಮೆ ಪ್ರಮಾಣದಲ್ಲಿ ಆಗುವಷ್ಟು ಬಾಯ್ಲನ್ನು ಮಾಡ್ಕೊಂಡ್ರೆ ಸಾಕು. ಈ ರೀತಿ ಕೆನೆಗಟ್ಟುವಂಥ ರೀತಿನಲ್ಲಿ ಬಾಯ್ಲ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸ್ಯಾಫ್ರನನ್ನು ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಫುಡ್ ಕಲರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಫುಡ್ ಕಲರ್ ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನ್ಯಾಚುರಲ್ ಆಗಿ ಸ್ಯಾಫ್ರನಲ್ಲಿ ಕಲರನ್ನು ಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಕಲರಿನಲ್ಲಿ ಅಂದರೆ ಬೇಕರಿ ಶೈಲಿನಲ್ಲಿ ಕಾಣೋ ರೀತಿಯಾಗಿ ಮಾಡ್ಕೊಳ್ಬೇಕು ಅಂತೇಳಿ ಸ್ವಲ್ಪ ಫುಡ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಮಾತ್ರ ಸೇರಿಸ್ಕೊಳ್ಳಿ, ಫುಡ್ ಕಲರನ್ನು ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಮೊದಲಿಗೆ ಹೇಳ್ದಂಗೆ ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸ್ಕೊಳ್ತಾ ಬರಬೇಕಾಗತ್ತೆ.
ಇದಕ್ಕೆ ಇವಾಗ ಕಟ್ ಮಾಡಿರ್ತಕ್ಕಂಥ ಬಾದಾಮಿ, ಗೋಡಂಬಿ ಹಾಗೆ ಪಿಸ್ತಾವನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತಂದ್ರೆ ತುಂಬಾ ರುಚಿ ಅಂತ ಅನ್ಸುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಏಲಕ್ಕಿ ಪುಡಿಯನ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಈ ಒಂದು ಹಾಲು ರೆಡಿಯಾಗಿದೆ. ಇವಾಗ ನಾವಿಲ್ಲಿ ಮೊದಲಿಗೆನೆ ಬೇಲಿಗೆ ಅಂತ ಇಟ್ಟಿರ್ತಕ್ಕಂಥ rasmalai ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ಇವಾಗ ಯಾವ ರೀತಿಯಾಗಿ ಡಬಲ್ ಆಗಿ ಆಗಿದೆ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತೇಳಿ. ಇವಾಗ ಇದನ್ನ ಒಂದು ಸೌಟ್ನಿಂದ ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗತ್ತೆ. ಇರ್ತಕ್ಕಂಥ ಸಕ್ಕರೆ ನೀರು ಕಂಪ್ಲೀಟ್ ಆಗಿ ಹೋಗ್ಬೇಕು. ಈ ರೀತಿಯಾಗಿ ನೀಟಾಗಿ ಪ್ರೆಸ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಾವು ಇಲ್ಲಿ ಮಾಡಿರ್ತಕ್ಕಂಥ ಹಾಲು ನೀಟಾಗಿ ಇದಕ್ಕೆ ಹಿಡಿಬೇಕು, ಹಾಗಾಗಿ ಸಕ್ಕರೆ ನೀರನ್ನ ತೆಗಿಬೇಕಾಗತ್ತೆ. ನೋಡಿ ಇವಾಗ ಎಲ್ಲವನ್ನು ಕೂಡ ಇವಾಗ ನಾನಿಲ್ಲಿ ಒಂದು ಗ್ಲಾಸ್ ಕಂಟೈನರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತಂದ್ರೆ ತುಂಬಾ ಅದ್ಭುತವಾದ ರುಚಿ ಅಂತ ಅನ್ಸುತ್ತೆ. ಮನೆಯಲ್ಲಿ ಮಾಡ್ಕೊಳ್ತಾನೆ ಇರ್ತೀರಾ, ಖಂಡಿತ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇವಾಗ ಹಾಲನ್ನ ಸೇರಿಸ್ಕೊಂಡು ಇದನ್ನ ನೀಟಾಗಿ ಸೆಟ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಇದನ್ನ ಏನಿಲ್ಲ ಅಂತಂದ್ರೂ 1 ಗಂಟೆಗಳ ಕಾಲ ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಚಿಲ್ಡ್ ಆಗಿದ್ರೆ ತಿನ್ಲಿಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಆಮೇಲೆ ಇದನ್ನ ಫ್ರಿಜ್ಜಿಗೆ ಹಾಕುವಂತ ಅವಶ್ಯಕತೆ ಇಲ್ಲ, ಒಂದು ಬಾಕ್ಸಿಗೆ ಹಾಕೊಂಡು ನಿಮ್ಗೆ ಯಾವಾಗ ಬೇಕಾವಾಗ ಸರ್ವ್ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತೇಳಿ. ಜ್ಯೂಸಿಯಾಗಿ ಕೂಡ ಇರುತ್ತೆ. ನಿಮ್ಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿ ಬರುತ್ತೆ ಅಂತ. ಮನೆಯಲ್ಲೇನೆ ಇಷ್ಟೊಂದು ಸುಲಭವಾಗಿ ರಸಮಲೈಯನ್ನ ಮಾಡ್ಕೊಳ್ಬೋದು ಅಂತ ಅನ್ಕೊಂಡೇ ಇರೋದಿಲ್ಲ. ಅಷ್ಟು ಪರ್ಫೆಕ್ಟ್ ಆಗಿ ಅಷ್ಟೊಂದು ರುಚಿಯಾಗಿ ಈ ಒಂದು rasmalai ಬರುತ್ತೆ. ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಯೂನಿಕ್ ಆದ ರೆಸಿಪಿಗಳೊಂದಿಗೆ ಸಿಗೋಣ. Thank you for watching. Bye friends.